ಈ ವಿಡಿಯೋದಲ್ಲಿ ನಾವು ಮಹಾಲಕ್ಷ್ಮಿ ಕವಚನ ಕಲ್ತ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಮೊದಲು ಮಹಾಲಕ್ಷ್ಮಿ ದೇವಿಗೆ ಸಂಬಂಧಪಟ್ಟ ಸ್ತೋತ್ರ ಪ್ರಾ ಕವಚ ಅಥವಾ ಸ್ತೋತ್ರ ಅಥವಾ ಮಂತ್ರ ಪ್ರಾರಂಭ ಮಾಡೋದಕ್ಕೆ ಮುಂಚೆ ವಿಷ್ಣು ಸ್ತುತಿಗೆ ವಿಷ್ಣು ಸ್ತುತಿನ ಪಾರಾಯಣ ಮಾಡಿ ಅನಂತರ ಮಹಾಲಕ್ಷ್ಮಿ ದೇವಿಗೆ ಸಂಬಂಧಪಟ್ಟ ಸ್ತೋತ್ರ ಮಂತ್ರ ಪಾರಾಯಣ ಮಾಡ್ಬೋದು. ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ದೆ. ಸೊ ಹಾಗೆಯೇ ಆ ವಿಡಿಯೋದಲ್ಲಿ ಮಹಾಲಕ್ಷ್ಮಿ ಆ ವಿಷ್ಣು ಸ್ತುತಿನ ನಾವು ಪಾರಾಯಣ ಮಾಡಿದ್ದೀವಿ. ಹಾಗೆ ಈ ವಿಡಿಯೋದಲ್ಲಿ ನಾವು ಮಹಾಲಕ್ಷ್ಮಿ ಕವಚನ ನಾವು ಕಲ್ತ್ಕೊಳ್ಳೋಣ. ಇದು ಕೂಡ ಒಂದೇ ಪೇಜ್ ಇದೆ ಮಹಾಲಕ್ಷ್ಮಿ ಕವಚ. ನೀವು ಕೂಡ ಈಸಿಯಾಗಿ ಅಂದರೆ ತುಂಬ ಸುಲಭವಾಗಿ ನೀವು ಕಲ್ತ್ಕೋಬೋದು. ಸೊ ಈ ವಿಡಿಯೋ ಈ ಸ್ತೋ ಮಹಾಲಕ್ಷ್ಮಿ ಕವಚನ ಪ್ರಾರಂಭ ಮಾಡೋದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ತುಂಬ ಮುಖ್ಯವಾಗಿ ಸಪೋರ್ಟ್ ಮಾಡಿ. ಸೊ ಬೇರೊಬ್ರಿಗೂ ಕೂಡ ಈ ವಿಡಿಯೋ ಉಪಯೋಗ ಆಗಲಿ, ಅವರು ಕೂಡ ಈ ಮಂತ್ರಗಳ ಉಪಯೋಗ ಕಳ ಪಡ್ಕೊಳ್ಳಿ. ಬನ್ನಿ ಈ ಮಹಾಲಕ್ಷ್ಮಿ ಕವಚನ ಪ್ರಾರಂಭ ಮಾಡೋಣ. ಶ್ರೀ ಮಹಾಲಕ್ಷ್ಮಿ ಕವಚಂ. ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀ ಮಹಾಲಕ್ಷ್ಮಿ ಕವಚ ಮಂತ್ರಸ್ಯ ಬ್ರಹ್ಮ ಋಷಿ ಗಾಯತ್ರಿ ಛಂದಃ ಮಹಾಲಕ್ಷ್ಮೀರ್ದೇವತಾ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಜಪೇ ವಿನಿಯೋಗಃ. ಇಂದ್ರ ಉವಾಚ ಸಮಸ್ತಕವಚಾನಾಂ ತು ತೇಜಸ್ವಿ ಕವಚೋತ್ತಮಂ ಆತ್ಮರಕ್ಷಣಮಾರೋಗ್ಯಂ ಸತ್ಯಂ ತ್ವಂ ಬ್ರೂಹಿ ಗೀಷ್ಪತೆ. ಶ್ರೀ ಗುರುರ್ವಾಚ ಮಹಾಲಕ್ಷ್ಮ್ಯಸ್ತು ಕವಚಂ ಪ್ರವಕ್ಷ್ಯಾಮಿ ಸಮಾಸತಃ. ಚತುರ್ದಶಸು ಲೋಕೇಶು ರಹಸ್ಯಂ ಬ್ರಹ್ಮಣೋದಿತಂ. ಬ್ರಹ್ಮೋವಾಚ ಶಿರೋ ಮೇ ವಿಷ್ಣುಪತ್ನಿ ಚ ಲಲಾಟಮೃತೋದ್ಭವ ಚಕ್ಷುಷೀಷು ವಿಶಾಲಾಕ್ಷಿ ಶ್ರವಣೇ ಸಾಗರಾಂಬುಜ. ಘ್ರಾಣಂ ಪಾತು ವರಾರೋಹ ಜಿಹ್ವಾ ಮಾಂ ನಾಯರೂಪಿಣಿ ಮುಖಂ ಪಾತು ಮಹಾಲಕ್ಷ್ಮೀ ಕಂಠಂ ವೈಕುಂಠವಾಸಿನಿ ಸ್ಕಂದೌ ಮೇ ಜಾನಕಿ ಪಾತು ಭುಜೌ ಭಾರ್ಗವನಂದಿನಿ ಬಾಹುದ್ವೌ ದ್ರವಿಣಿ ಪಾತು ಕರೌ ಹರಿವರಾಂಗನಾ ವಕ್ಷಾ ಪಾತು ಚ ಶ್ರೀರ್ದೇವಿ ಹೃದಯಂ ಹರಿಸುಂದರಿ ಕುಕ್ಷಿಂ ಚ ವೈಷ್ಣವಿ ಪಾತು ನಾಭಿಂ ಭುವನಮಾತೃಕಾ ಕಟಿಂ ಚ ಪಾತು ವಾರಾಹಿ ಶಕ್ತಿನಿ ದೇವದೇವತಾ ಊರು ನಾರಾಯಣಿ ಪಾತು ಜಾನುನಿ ಚಂದ್ರಸೋದರಿ ಇಂದಿರಾ ಪಾತು ಜಂಗೇ ಮೇ ಪಾದೌ ಭಕ್ತನಮಸ್ಕೃತ ನಖಾಂ ತೇಜಸ್ವಿನಿ ಪಾತು ಸರ್ವಾಂಗಾಂ ಕರುಣಾಮಯಿ. ಬ್ರಹ್ಮಣ ಲೋಕರಕ್ಷಾರ್ಥಂ ನಿರ್ಮಿತಂ ಕವಚಂ ಶ್ರಿಯಃ ಯೇ ಪಠಂತಿ ಮಾತ್ಮನಸ್ತೇಚ್ಛಾಧನ್ಯಾ ಜಗತ್ರಯೇ ಕವಚೇನಾವೃತಾಂಗನಾಂ ಜನಾನಾಂ ಜಯದಾ ಸದಾ ಮಾತೇವ ಸರ್ವಸುಖದಾ ಭವ ತ್ವಮಮರೇಶ್ವರಿ ಭೂಯ ಸಿದ್ಧಿಮವಾಪ್ನೋತಿ ಪೂರ್ವೋಕ್ತಂ ಬ್ರಹ್ಮಣಾ ಸ್ವಯಂ. ಲಕ್ಷ್ಮೀರ್ಹರಿಪ್ರಿಯ ಪದ್ಮ ಏತನ್ನಾಮತ್ರಯಂ ಸ್ಮರನ್ ನಾಮತ್ರಯಮಿದಂ ಜಪ್ತ್ವಾ ಸ ಯಾತಿ ಪರಮಾಂ ಶ್ರಿಯಂ. ಯಾ ಪಠೇತ್ ಸ ಚ ಧರ್ಮಾತ್ಮ ಸರ್ವಾನ್ ಕಾಮಾನವಾಪ್ನುಯಾತ್. ಇತಿ ಶ್ರೀ ಬ್ರಹ್ಮಪುರಾಣೇ ಇಂದ್ರೋಪದಿಷ್ಟಂ ಮಹಾಲಕ್ಷ್ಮಿ ಕವಚಂ ಸಂಪೂರ್ಣಂ.
ಈ ಲಕ್ಷ್ಮಿ ಮಹಾಲಕ್ಷ್ಮಿ ಕವಚ ಕೂಡ ಒಂದೇ ಪೇಜ್, ಒಂದೇ ಪುಟ ಇದೆ. ನೀವು ಕೂಡ ಈಸಿಯಾಗಿ ಕಲ್ತ್ಕೋಬೋದು. ನೀವು ಪ್ರತಿ ದಿವಸ ನೀವು ಈ ಮಹಾಲಕ್ಷ್ಮಿ ಕವಚನ ಪಾರಾಯಣ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ಆರ್ಥಿಕ ಸಮಸ್ಯೆ ಖಂಡಿತವಾಗಿಯೂ ಪರಿಹಾರ ಆಗುತ್ತೆ. ಪ್ರತಿ ದಿವಸ ಮಾಡಬೇಕಾಗುತ್ತೆ. ಒಂದೇ ದಿವಸ ನಾನು ಒಂದು ದಿವಸ ಈ ಸ್ತೋತ್ರನ ಹೇಳ್ಕೊಂಡೆ ಆದರೂ ಆಗಲಿಲ್ಲ ಅಂತ ಅಂತಂದರೆ ಆಗೋದಿಲ್ಲ. ಪ್ರತಿ ದಿವಸ ಬಿಡದೆ ನಾವು ಮಹಾಲಕ್ಷ್ಮಿ ಕವಚನ ಪಾರಾಯಣ ಮಾಡಬೇಕಾಗುತ್ತೆ. ಹಾಗೆ ನಮಗೆ ಫಲಗಳು ಜಾಸ್ತಿ ಸಿಗುತ್ತೆ. ಸೊ ಈ ವಿಡಿಯೋನ ನಾವು ಇಲ್ಲಿಗೆ ಕೊನೆ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅದಕ್ಕೆ ಮುಂಚೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಅದು ಎಲ್ಲ ಮುಖ್ಯವಾಗಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.